ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರಾ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9 ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಆಧುನಿಕ ವೈದ್ಯಕೀಯ ಲೋಕದಲ್ಲಿ ಆದಂತಹ ಅನ್ವೇಷಣೆಗಳು ನಮಗೆ ವರವೇ ಸರಿ. ಯಾಕಂದ್ರೆ ಈಗಿರುವ ತಂತ್ರಜ್ಞಾನಗಳು ನಮ್ಮ ಯಾವುದೇ ಆರೋಗ್ಯ ಸಮಸ್ಯೆಯನ್ನ ಸರಿಪಡಿಸುವಂತ ಶಕ್ತಿ ಹೊಂದಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ IVF ವಿಧಾನದಲ್ಲೂ ಒಂದಷ್ಟು ಬದಲಾವಣೆಗಳಾಗಿವೆ. ತಾಯ್ತನಕ್ಕೆ ವರವಾಗಿರುವ IVF ಹೇಗೆ ಕೆಲಸ ಮಾಡುತ್ತೆ, ಏನೇನು ಹೊಸ ಆವಿಷ್ಕಾರಗಳು ಆಗಿವೆ, ಇದು ಬಂಜೆತನ ಅನುಭವಿಸ್ತಾ ಇರುವ ಹೆಣ್ಮಕ್ಳಿಗೆ ಹೇಗೆಲ್ಲ ಸಹಾಯವಾಗುತ್ತೆ, ಈ ಹಿಂದೆ ಇದ್ದಂತ ಚಿಕಿತ್ಸಾ ಪದ್ಧತಿಯಿಂದ ಇದು ಹೇಗೆ ಭಿನ್ನವಾಗಿದೆ, ಯಾರು ಈ ಚಿಕಿತ್ಸೆಗೆ ಒಳಗಾಗಬಹುದು ಅನ್ನೋದನ್ನ ತಿಳಿಸೋದಕ್ಕೆ ನಮ್ಮ ಜೊತೆಗಿದ್ದಾರೆ ಗರ್ಭಗುಡಿ IVF ಸೆಂಟರ್ನ ಫೌಂಡರ್ ಹಾಗೂ medical director doctor Asha S Vijay. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ಕಾರ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಬಹುಶಃ ಬಂಜೇತನ ಯಾಕೆ ಕಾಮನ್ ಆಗಿದೆ ಅನ್ನೋದಕ್ಕಿಂತಲೂ ಅದಕ್ಕೆ ಸೊಲ್ಯೂಷನ್ ಇರೋದ್ರಿಂದ ಡಿಲೇ ಇನ್ ಪ್ರೆಗ್ನೆನ್ಸಿ ಯಾಕೆ ಆಗ್ತಾ ಇದೆ ಅನ್ನೋದಾಗಿ ಕೇಳ್ಬೋದಾ ಡಾಕ್ಟರ್?
ನೀವು ಯೂಶಲಿ ಯಾವಾಗಲೂ ಇಂಟ್ರೊಡಕ್ಷನ್ ಕೊಡ್ತೀರಾ ತುಂಬ ಚೆನ್ನಾಗಿ, ಹೇಗೆ ನಮ್ಮದು ಜೀವನ ಶೈಲಿ ಎಂಟೈರ್ಲಿ ಚೇಂಜ್ ಆಗ್ತಾ ಇದೆ. ಆಮೇಲೆ ನೀವು ನೋಡಿರ್ಬೋದು, ನಮ್ಮದು ಎಂಟೈರ್ ಜೀವನ ದಿಕ್ಕು ದಶೆನೇ ಬದಲಾಗ್ಬಿಟ್ಟಿದೆ, ಬೇರೆ ದಿಕ್ಕಲ್ಲಿ ಓಡ್ತಾ ಇದೆ. ಆ ರೂಪರೇಷೆ ಅನ್ನೋದೇನೆ ಚೇಂಜ್ ಆಗೋಗಿದೆ. ಮುಂಚೆ ಎಲ್ಲ ಸೂರ್ಯೋದಯದ ಟೈಮಲ್ಲಿ ಎದ್ದೇಳೋರು, ಸೂರ್ಯಾಸ್ತ ಆಗಿದ ತಕ್ಷಣ ಅವ್ರದ್ದು ಡಿನ್ನರ್ ಮುಗಿಸಿ ರೆಸ್ಟ್ ಕಡೆ ಗಮನ ಕೊಡೋರು. ಬಟ್ ಇವಾಗ ಎಲ್ಲ ಜನರು ಎದ್ದೇಳೋದೇ ಸೂರ್ಯ ಇದಾದ್ಮೇಲೆ, ಆಫ್ಟರ್ ಸನ್ಸೆಟ್. ಸೊ ಆಲ್ಮೋಸ್ಟ್ ಒಂದು 2 o'clock 3 o'clock ಇಂದ ಮಾರ್ನಿಂಗ್ವರೆಗೂ ತಿಂತಾನೆ ಇರ್ತಾರೆ, ಏನೋ ಗೇಮ್ಸ್ ಆಡ್ತಾನೆ ಇರ್ತಾರೆ, ಎಲೆಕ್ಟ್ರಾನಿಕ್ ಮೊಬೈಲ್ಸಲ್ಲಿ ಇನ್ವಾಲ್ವ್ ಆಗೇ ಆಗಿರ್ತಾರೆ. ಸ್ಲೀಪ್ ಪ್ಯಾಟರ್ನ್ ಎಲ್ಲ ಕಂಪ್ಲೀಟಾಗಿ ಚೇಂಜ್ ಆಗಿದೆ ನಮ್ದು ಎಂಟೈರ್ ಪಾಪ್ಯುಲೇಷನ್ದು. ಆಮೇಲೆ ಯಾರಿಗೂ ಊಟಕ್ಕೋಸ್ಕರ ತಮಗೆ ತಾವು ಟೈಮೇ ಕೊಡಲ್ಲ, ಯಾವಾಗಲೂ ಓಡೋವಾಗ್ಲೇ ತಿನ್ನೋದು. ವೆಸ್ಟರ್ನ್ ಕಲ್ಚರ್ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ತಿನ್ನೋದು. ಪಿಜ್ಜಾ, ಪಾಸ್ತಾ, ಬರ್ಗರ್ಸ್ ಅನ್ನೋದು ನಮ್ದು ಒಂದಾಗಿದೆ. ನಮ್ದು ಕಂಪ್ಲೀಟ್ ಊಟ ಏನಿತ್ತು ಟ್ರೆಡಿಷ್ನಲ್, ಅದು ಕಂಪ್ಲೀಟಾಗಿ ಹೋಗ್ತಾ ಇದೆ. ಮಾನಸಿಕ ಒತ್ತಡ, ದುಗುಡ ಅಂತೂ ನಾನು ಹೇಳಲೇಬೇಕಿಲ್ಲ. From a nursery child to 80-year-old ಎಲ್ರಿಗೂ ಒಂಥರ ಆತಂಕ, ದುಗುಡ, ಸ್ಟ್ರೆಸ್ ಅನ್ನೋದು ತುಂಬಿಟ್ಟಿದೆ. ಆಮೇಲೆ ಎಲ್ಲರೂ ಒಂಥರ ಮ್ಯಾರೇಜ್ನ ಪೋಸ್ಟ್ಪೋನ್ ಮಾಡೋ ಭರದಲ್ಲಿದ್ದಾರೆ. ಸೊ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಮದುವೆ ಟ್ರೆಡಿಷ್ನಲ್ ಆಗಿ ಮದುವೆ ಆಗಲ್ಲ, ಮಗು ಅಂತೂ ಇವಾಗಲೇ ಬೇಡ ಅಂತ ಹೇಳೋದು. ಏಜ್ 20ರಿಂದ 30 ಅನ್ನೋದು ಎಷ್ಟು ಅತ್ಯಮೂಲ್ಯನೋ ಅದು ಸುಮಾರು ಜನಕ್ಕೆ ಅದು ಅರಿವಿಲ್ಲ. ನಾನು ಲಾಸ್ಟ್ ವೀಕ್ ಒಂದು ಎರಡು ಕಪಲ್ನ ನೋಡಿದೆ.
10 years married life, 25 ಮದುವೆ ಆಗಿದ್ದಾರೆ, ನಮ್ಮ ಹತ್ರ ಬಂದಾಗ 35. ಸೊ 10 ವರ್ಷ ಅವ್ರು ಯಾವ ಥರ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತಾನೆ ಅವ್ರಿಗೆ ಅರಿವಿಲ್ಲ. ಇವಾಗ ಬಂದಿದ್ದಾರೆ ಮಗು ಬೇಕು ಅಂತ. ಅವ್ರನ್ನ ಟೆಸ್ಟ್ ಮಾಡಿದಾಗ ಹಸ್ಬೆಂಡ್ ವೈಫ್ ಇಬ್ರಿಗೂ ತುಂಬಾ ಕೊರತೆ ಇದೆ, ಎಗ್ಗಲ್ಲಿ ಮತ್ತೆ ಸ್ಪರ್ಮ್ ಅಲ್ಲಿ. ಸೊ ಅದು ನಮ್ಗೆ ಅರಿವೇ ಇಲ್ದೇನೆ ಆ ಏಜ್ ಓಡ್ತಾ ಇರುತ್ತೆ. ಮತ್ತೆ ನಮ್ಮ ಲೈಫ್ ಸ್ಟೈಲ್ ಅನ್ನೋದು ಎಷ್ಟು ಚೇಂಜ್ ಆಗಿದೆ ಅಂದ್ರೆ, ಯಾರಿಗ್ ನೋಡಿ ಥೈರಾಯ್ಡ್ ಸಮಸ್ಯೆ, ಡಯಾಬಿಟಿಸ್ ಸಮಸ್ಯೆ, BP uncontrolled ಇರುತ್ತೆ. ಸೊ ಇದೆಲ್ಲ ಏನ್ ಮಾಡುತ್ತೆ ಅಂತಂದ್ರೆ ನಮ್ಗೆ ಸಂತಾನಹೀನತೆನ ಇಂಡೈರೆಕ್ಟ್ ಆಗಿ ಕಾಸ್ ಮಾಡುತ್ತೆ. ಸೊ ಯಾವುದೇ ಕಪಲ್ ಆಗಲಿ, ಅವ್ರು 1 ಇಯರ್ ಆಗಲಿ ಆಗಿನೂ ಮದುವೆ ಆಗಿ ಕನ್ಸೀವ್ ಆಗ್ತಿಲ್ಲ ಅಂದ್ರೆ ಆದಷ್ಟು ಬೇಗ fertility ಎಕ್ಸ್ಪರ್ಟ್ಸ್ ಹತ್ರ ಬಂದು ಅವ್ರು ತಪಾಸಣೆ ಮಾಡಿಸ್ಕೋಬೇಕು. ಏಜ್ನ ಕಂಪ್ಲೀಟ್ ಆಗಿ ಮಿಸ್ ಮಾಡಬಾರ್ದು.
ಓಕೆ ಡಾಕ್ಟರ್, ಇವಾಗ IVF ಅನ್ನುವಂಥ ವಿಧಾನ ಇದೆಯಲ್ಲ, ಅದು ಇಂಟ್ರೊಡ್ಯೂಸ್ ಆದಾಗ್ನಿಂದ ಇವಾಗಿನವರೆಗೆ ಏನೆಲ್ಲ ಚೇಂಜಸ್ಗಳಾಗಿದೆ ಅಂತ?
ತುಂಬಾನೇ ಚೇಂಜಸ್ ಆಗಿದೆ, ತಂತ್ರಜ್ಞಾನ ತುಂಬಾ ಮುಂದುವರೆದಿದೆ. ಆ ಫಸ್ಟ್ ಬೇಬಿ ಹುಟ್ಟಿ IVF ಮೂಲಕ 45 ಇಯರ್ಸ್ ಆಗೋಯ್ತು. ಅವಾಗಿದ್ದಿದ್ದಕ್ಕೂ ಇವಾಗಿದ್ದಿದ್ದಕ್ಕೂ ಕಂಪ್ಲೀಟ್ 360 ಡಿಗ್ರಿ ಚೇಂಜಸ್ ಆಗಿದೆ. ಬಟ್ ಅದ್ರದ್ದು ಅವೇರ್ನೆಸ್ ತುಂಬಾ ಜನಕ್ಕೆ ಗೊತ್ತಿಲ್ಲ. ಪ್ರಾಬಬಲಿ 100 ಜನದಲ್ಲಿ 10% ಮಾತ್ರ ಇದು ಗೊತ್ತು. ಫಾರ್ ಎಕ್ಸಾಂಪಲ್, ನಾನೊಂದು ಲೇಡಿನ ನೋಡಿದೆ, 2 tube block, fallopian tube. But ಹೋಗಿ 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 ಅದೇ ಥರ ಸುಮ್ಮನೆ ಸಿಂಪಲ್ IUI treatment, ಮನೇಲಿ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದು, ಮಾತ್ರೆ ತಗೊಳ್ಳೋದು, ನುಂಗೋದು, ಇದೇ ಥರ 6, 8, 10 ಸೈಕಲ್ ಮಾಡ್ಕೊಳ್ತಿದ್ದಾರೆ. ಟ್ಯೂಬ್ 2 ಬ್ಲಾಕ್ ಆಗಿದ್ರೆ ನಿಮ್ಗೆ ಯಾವ ಸಿಂಪಲ್ ಮೆಥಡ್ಸಲ್ಲೂ ಅವ್ರು ಕನ್ಸೀವ್ ಆಗಲ್ಲ. ಆಮೇಲೆ ನಾವು ಅವ್ರಿಗೆ ಲ್ಯಾಪ್ರೋಸ್ಕೋಪಿ ಮಾಡಿ 2 ಟ್ಯೂಬು ಓಪನ್ ಮಾಡಿ 2 ಮಂತ್ಸ್ ಗ್ಯಾಪ್ ಕೊಟ್ಟು IUI ಮಾಡಿದ್ವಿ. ಇಮಿಡಿಯೇಟಾಗಿ ಕನ್ಸೀವ್ ಆದರು. IVF ಮಾಡಬೇಕು ಅಂತಂದ್ರೆ ಹಸ್ಬೆಂಡ್ ಸ್ಪರ್ಮ್ಸ್ದು ತುಂಬ ಕೊರತೆ ಇರೋರಿಗೆ ನಾರ್ಮಲ್ ಆಗಿ ಕನ್ಸೀವ್ ಆಗ್ತಿರಲ್ಲ, ಅವ್ರು ಅಂಥವ್ರಿಗೆ IVF ವರದಾನ. ಸೊ ಸ್ಪರ್ಮ್ಸ್ ಅಲ್ಲಿ ಕೂಡ ಸೆಲೆಕ್ಷನ್ ಮಾಡೋದ್ರಲ್ಲಿ ತುಂಬಾ ಚೇಂಜಸ್ ಆಗಿದೆ. ಕಂಪ್ಯೂಟರೈಸ್ಡ್ ಅನಾಲಿಸಿಸ್ ಬಂದಿದೆ, ಕಂಪ್ಲೀಟ್ ಆಗಿ ಇವಾಗ ಇಕ್ಸಿ ಬಂದಿದೆ, ಇಮ್ಸಿ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಎಲ್ಲಾದ್ರ ಜೊತೆ ಇಂಟಿಗ್ರೇಟ್ ಆಗಿದೆ. ಎಂಬ್ರಿಯೋ ಸೆಲೆಕ್ಷನ್ ಇರ್ಬೋದು, ಸ್ಪರ್ಮ್ ಸೆಲೆಕ್ಷನ್ ಇರ್ಬೋದು, AI ಮೂಲಕ ಮಾಡ್ತೀವಿ ಇವಾಗ. ಮತ್ತೆ ನೀವು ಸುಮಾರು ಜನರಲ್ಲಿ ನೋಡ್ಬೋದು, ಬುದ್ಧಿಮಾಂದ್ಯತೆ ಮಕ್ಕಳು ಹುಟ್ಟಿರ್ತಾರೆ ಅಥವಾ ಅಂಗವಿಕಲತೆ ಮಕ್ಕಳು ಹುಟ್ಟಿರ್ತಾರೆ, ಏನೋ ಜೆನೆಟಿಕ್ ಪ್ರಾಬ್ಲಮ್ಸ್ ಇರುತ್ತೆ. ಅವ್ರಿಗೆ ಎಂಬ್ರಿಯೋ ಬಯಾಪ್ಸಿ ಮೂಲಕ ನಾವು ಒಳ್ಳೆ ಎಂಬ್ರಿಯೋಸ್ನ ಸೆಲೆಕ್ಟ್ ಮಾಡಿ ಅವ್ರಿಗೆ ಹೆಲ್ತಿ ಬೇಬೀಸ್ ಹುಟ್ಟೋ ಮೂಲಕ ಕೂಡ ನಾವು ಹೆಲ್ಪ್ ಮಾಡ್ಬೋದು. ಆ ಥರ ತುಂಬ ಟೆಕ್ನಾಲಜಿ ಸೈನ್ಸು ದಾಪುಗಾಲ್ ಹಾಕಿದೆ, ಯಾವುದೋ ಲೆವೆಲ್ಗೆ ಹೋಗಿದೆ. ಅದ್ರ ಬಗ್ಗೆ ಎಲ್ಲ ಅವೇರ್ನೆಸ್ ಮೂಡಿಸ್ಬೇಕು ಅಂತಾನೆ ನಮ್ದೊಂದು ಧ್ಯೇಯ.
ಎಸ್ ಡಾಕ್ಟರ್, ಇಲ್ಲಿ AI ನಲ್ಲಿ ನೀವು ಹೇಳಿದಾಗೆ ಅಕ್ಯುರಸಿ ಜಾಸ್ತಿ ಇರುತ್ತಾ ಅಂತ ಮ್ಯಾನ್ಯುವಲ್ಗಿಂತ ಅಲ್ವಾ ಡಾಕ್ಟರ್?
ಡೆಫಿನೆಟ್ಲಿ AI integrate ಮಾಡಿದ್ರೆ, ಹ್ಯೂಮನ್ ಇಂಟೆಲಿಜೆನ್ಸ್ ಜೊತೆ AI integrate ಮಾಡಿದಾಗ ತುಂಬಾ ಆಕ್ಯುರಸಿ ಬರ್ತಿದೆ, ಸಕ್ಸಸ್ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ.
ಓಕೆ ಡಾಕ್ಟರ್, ಇವಾಗ ಯಾವುದೇ ಚಿಕಿತ್ಸಾ ಪದ್ಧತಿಗೆ ಹೋಗುವುದಕ್ಕೆ ಮುಂಚೆ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೋದು, ರಿಪೀಟೆಡ್ ಆಗಿ ಪರೀಕ್ಷೆ ಮಾಡಿಸ್ಕೊಳ್ಳೋದು ರಿಸಲ್ಟ್ ಮೇಲೆ ಏನಾದರೂ ಹೆಲ್ಪ್ ಆಗುತ್ತಾ ಹೇಗೆ ಡಾಕ್ಟರ್?
ತುಂಬಾ ಡೆಫಿನೆಟ್ಲಿ.
ಫಾರ್ ಎಕ್ಸಾಂಪಲ್, ನಾವಿವಾಗ ನೋಡೋದಕ್ಕೆ ತುಂಬಾ ಸದೃಢವಾಗಿ ತುಂಬಾ ಆರೋಗ್ಯವಾಗಿದ್ದೀವಿ ಅಂತ ಅನ್ಕೊಳ್ತಿರ್ತೀವಿ, ಬಟ್ ಒಳಗಡೆ ಆರ್ಗನ್ಸ್ ಎಲ್ಲ ಹೆಂಗ್ ಫಂಕ್ಷನ್ ಆಗ್ತಿದೆ ಅಂತ ನಾವು ಕಂಡಿಡಿದ್ ಬೇಕಾಗಿರೋದೇ ಅಲ್ಟ್ರಾಸೌಂಡ್ ಮೂಲಕ, ಬ್ಲಡ್ ಟೆಸ್ಟ್ ಮೂಲಕ. ಸೊ ಅದನ್ನ ಮಾಡ್ಕೊಂಡಾಗ ನಮ್ಗೆ ಈಸಿಯಾಗಿ ಗೊತ್ತಾಗತ್ತೆ ನಮ್ಗೆ ಯಾಕೆ ಫೇಲ್ ಆಗ್ತಿದೆ ಪ್ರೆಗ್ನೆನ್ಸಿ ಅಂತ. ಒಂದ್ ಲೇಡಿ ಹೀಗೆ ಒಂದು 6-7 IUIs ಮಾಡ್ಕೊಂಡು ಫೇಲ್ ಆಗಿದೆ ಅಂತ ಬಂದಿದ್ರು. ಯಾವುದೇ ಟೆಸ್ಟ್ ಬೇಡ, ನಮ್ಗೆ ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ, ಇದೇ ತರ ಹಠ ಹಿಡ್ದಿದ್ರು. ಬಟ್ ನಮ್ಗೆ ಫ್ರೀ ಟೆಸ್ಟ್ ಇತ್ತು, ಲ್ಯಾಬ್ ಟೆಸ್ಟ್. ಸೊ ಅದನ್ನ ಅವ್ರಿಗೆ ಆಫರ್ ಮಾಡಿದಾಗ ಅವ್ರದ್ದು ಥೈರಾಯ್ಡ್ ಲೆವೆಲ್ಸು ಎಲ್ಲೋ ಸ್ಕೈ ರಾಕೆಟ್ ಆಗೋಗಿದೆ. 5 ಇರಬೇಕಾಗಿರೋದು 100 ಮೇಲೆ. ಸೊ ಅವಾಗ ನಿಮ್ಗೆ ಯಾವ ಚಿಕಿತ್ಸೆನೂ ಫಲಕಾರಿ ಆಗಲ್ಲ, ಸುಮ್ಮನೆ ದುಡ್ಡು ದಂಡ ಆಗ್ತಿರತ್ತೆ, ಟೈಮು ಎನರ್ಜಿ ವೇಸ್ಟ್ ಆಗ್ತಿರತ್ತೆ. ಅದೇ ನಾವು ನೀಟಾಗಿ ತಪಾಸಣೆಗಳು ಮಾಡಿಸ್ಕೊಂಡ್ಬಿಟ್ರೆ ಹಸ್ಬೆಂಡ್ ವೈಫು ಎಲ್ಲಿ ಮಿಸ್ಟೇಕ್ ಇದೆ, ಮಿಸ್ಸಿಂಗ್ ಲಿಂಕ್ ಎಲ್ಲಿದೆ ಅಂತ ಜಾಯಿನ್ ಮಾಡಿದಾಗ ಅವ್ರಿಗೆ ಆದಷ್ಟು ಬೇಗ ಸಕ್ಸಸ್ ಕಾಣುತ್ತೆ.
ಓಕೆ ಡಾಕ್ಟರ್, ಇಲ್ಲಿ IVF ಆಗಿರ್ಬೋದು, IUI ಆಗಿರ್ಬೋದು ಅಥವಾ ಬೇರೆ ಯಾವುದೇ ವಿಧಾನಗಳಾಗಿರ್ಬೋದು, ಎಲ್ಲ ದಂಪತಿಗಳಿಗೂ ಒಂದೇ ರೀತಿಯಾಗಿ ಸಜೆಸ್ಟ್ ಮಾಡ್ತೀರಾ ಹೇಗೆ ಡಾಕ್ಟರ್?
ಇಲ್ಲ ಇಲ್ಲ, ಹೇಗೆ ನಮ್ದು 5 ಬೆರಳು 10 ಬೆರಳು ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಇದೆಯೋ ಅದೇ ಥರ ಒಂದು ಕಪಲ್ಗೂ ಇನ್ನೊಂದು ಕಪಲ್ಗೂ ನಾವು ಕಂಪೇರ್ ಮಾಡೋಕ್ಕಾಗಲ್ಲ.
Okay.
Each person is different. So ನಮ್ದು ಹೆಂಗೆ ಮುಖ ನಮ್ದು ಕಂಪೇರೇ ಮಾಡೋಕ್ಕಾಗಲ್ಲ, ನಮ್ದು ಬೆರಳಚ್ಚು ಹೇಗೆ ಡಿಫ್ರೆಂಟ್ ಇರುತ್ತೋ ಅದೇ ಥರ ಯಾವ ಕಪಲ್ ಒಳಗಡೆ ಬಂದ್ರೂ ಅವ್ರದ್ದು ಎಂಟೈರ್ ಹಿಸ್ಟ್ರಿ ನಾವು ನೋಡ್ತೀವಿ, ಮತ್ತು ಹಿಂದೆ ಏನು ಮಾಡ್ಸಿರ್ತಾರೆ ಕಂಪ್ಲೀಟ್ ಫೈಲ್ ಸ್ಟಡಿ ಮಾಡ್ತೀವಿ.
Correct.
ಅವ್ರದ್ದೊಂದು ಡಿಫ್ರೆಂಟ್ ಪ್ಲಾನಿಂಗ್ ಮಾಡಿಬಿಟ್ಟು ಒಬ್ಬೊಬ್ರಿಗೂ ಒಂದೊಂದು ಸ್ಪೆಷಲೈಸ್ಡ್ ಟ್ರೀಟ್ಮೆಂಟ್ ನಾವು ಫಾರ್ಮುಲೇಟ್ ಮಾಡಿ ಅವ್ರಿಗೋಸ್ಕರನೇ ಸೆಪ್ರೇಟ್ ಆಗಿ ನಾವೆಲ್ಲ ಡಿಸ್ಕಸ್ ಮಾಡಿ ಅವ್ರಿಗೆ ಮಾಡ್ತೀವಿ. So everybody is different.
Yes doctor, ಕೆಲವೊಮ್ಮೆ ಬ್ಲೈಂಡ್ ಬಿಲೀಫ್ಗಳು ಅನ್ಸುತ್ತೆ. ಇವಾಗ ಜೆನೆಟಿಕ್ ಸಮಸ್ಯೆ ಇದೆ ಅಂತ ಅಂದಾಗ ಬಹುಶಃ ನಮ್ಗಿದು ಪರ್ಮನೆಂಟ್ ಅನ್ಸುತ್ತೆ, ಇದರಿಂದ ಹೊರಬರೋದಕ್ಕಾಗೋದಿಲ್ಲ, ಸುಮ್ಮನಿರೋಣ ಅಂತ ಕುಳಿತುಕೊಳ್ಳೋರೆ ಬಹಳಷ್ಟು ಜನ. ಜೆನೆಟಿಕ್ ಸಮಸ್ಯೆ ಇದ್ರೂ ಕೂಡ ಸೊಲ್ಯೂಷನ್ಸ್ ಇದೆ ಹೇಳ್ತೀರಾ ಡಾಕ್ಟರ್?
ಡೆಫಿನೆಟ್ಲಿ. ಅದೇ ನೀವು ಹೇಗೆ ತಂತ್ರಜ್ಞಾನ ಮುಂದುವರೆದಿದೆ ಅನ್ನೋದ್ರಲ್ಲಿ ಈ ಜೆನೆಟಿಕ್ ಫೀಲ್ಡಲ್ಲಿ ತುಂಬ ಚೆನ್ನಾಗಿ ಆವಿಷ್ಕಾರಗಳಾಗ್ಬಿಟ್ಟಿದೆ. ಸೊ ನನಗೆ ಒಂದು ಕಪಲ್ ಜ್ಞಾಪಕ ಬರ್ತಾ ಇದ್ದಾರೆ, ಅವರು ಆಲ್ಮೋಸ್ಟ್ 6 ಅಬಾರ್ಷನ್ಸ್ ಎಲ್ಲ 5 ಮಂತ್ಸ್ ತುಂಬಿದ್ಮೇಲೆ 6ನೇ ತಿಂಗಳಿಗೆ ಅವ್ರಿಗೆ ಬ್ಲೀಡಿಂಗ್ ಆಗಿ ನೋವು ಬಂದು ಹೋಗ್ಬಿಡ್ತಾ ಇತ್ತು.
ಓ
ಬಟ್ ಅವ್ರು ಕ್ಲೋಸ್ ಕಸಿನ್ಸಲ್ಲಿ ಮದುವೆ ಆಗಿದ್ದಾರೆ. ಸೊ ಅವ್ರಿಗೆ ಜೆನೆಟಿಕ್ ಟೆಸ್ಟಿಂಗ್ ಮಾಡಿಸಿ ಅಂದಾಗ ತುಂಬ ಕಾಸ್ಟ್ಲಿ, ನಮಗೆ ಬೇಡ ಬೇಡ ಅಂತ ದುಡ್ಕೊಂಡ್ ಬಂದಿದ್ರು. ಬಟ್ ತುಂಬ ನೊಂದ್ಬಿಟ್ಟಿದ್ರು. 6 ಅಬಾರ್ಷನ್ಸ್ ಅಂದರೆ ಗೊತ್ತಲ್ಲ ಯಾವ ಥರ ನೊಂದಿರ್ತಾರೆ ಅಂತ. ಬಟ್ ಅವ್ರಿಗೆ ಕರೆಕ್ಟಾಗಿ ನಾವು ಜೆನೆಟಿಕ್ ಎಕ್ಸ್ಪರ್ಟ್ದು ಸಲಹೆಗಳು ಕೊಟ್ಬಿಟ್ಟು ಅವ್ರಿಗೆ ಟೆಸ್ಟಿಂಗ್ ಮಾಡಿಸಿದ್ವಿ, ಹೋಲ್ ಎಕ್ಸಾಮ್ ಸೀಕ್ವೆನ್ಸಿಂಗ್ ಅಂತ, ವೆರಿ ಅಡ್ವಾನ್ಸ್ ಟೆಸ್ಟ್ ಅದು. ಇಬ್ರಿಗೂ ಜೆನೆಟಿಕ್ ಪ್ರಾಬ್ಲಮ್ಸ್ ಇತ್ತು. ಸೊ ಅದನ್ನು ಅವಾಯ್ಡ್ ಮಾಡಿ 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 ಅವ್ರಿಗೆ ಎಷ್ಟು ನೊಂದಿದ್ರು ನೋಡಿ. ಅದು ಮಾಡಿಸಿದ ತಕ್ಷಣ ನಮ್ಗೆ ಅದಕ್ಕೆ ಕಾರಣ ಗೊತ್ತಾಯಿತು. ಅವ್ರಿಗೆ IVF ಮಾಡಿ ಎಂಬ್ರಿಯೋಸ್ನ ಟೆಸ್ಟ್ ಮಾಡಿ ಅದೇ ಜೆನೆಟಿಕ್ ಪ್ರಾಬ್ಲಮ್ ಎಂಬ್ರಿಯೋಗಿದ್ಯಾ ಅಂತ ನೋಡಿದಾಗ 9 ಎಂಬ್ರಿಯೋಸಲ್ಲಿ 6ಕ್ಕಿತ್ತು. ಸೊ ನಾವು ಅದನ್ನ 6ನ ಡಿಸ್ಕಾರ್ಡ್ ಮಾಡಿ 3 ಯಾವುದು ಕರೆಕ್ಟಾಗಿ ಬಂದಿತ್ತು ಅದನ್ನು ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಅವ್ರಿಗೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗಿ ಇವಾಗ 7th month, so ಚೆನ್ನಾಗಿ ಬೆಳೀತಾ ಇದೆ. ಸೊ ಆ ಥರ ಜೆನೆಟಿಕಲಿ ಅಡ್ವಾನ್ಸ್ಮೆಂಟ್ಸ್ ತುಂಬ ಆಗೋಗಿದೆ. ಸೊ ಅದ್ರದ್ದು ಏನಾರ ಪ್ರಾಬ್ಲಮ್ಸ್ ಇದ್ದರೆ ದಯವಿಟ್ಟು ಕೈ ಕಟ್ಟಿ ಕುಳಿಕೋಬಾರ್ದು, ಅದರಲ್ಲೂ ಕರೆಕ್ಟಾಗಿ ಸೊಲ್ಯೂಷನ್ಸ್ ಇದೆ. ಸುಮಾರು ಜನಕ್ಕೆ ನಾವು ಆ ಜೆನೆಟಿಕ್ ಪ್ರಾಬ್ಲಮ್ಸ್ ಕಂಡು ಹಿಡಿದು ಅವ್ರಿಗೆ ಹೆಲ್ತಿ ಬೇಬೀಸ್ ಆಗಿದೆ.
ಓಕೆ ಡಾಕ್ಟರ್, ನಾನು ಬಹಳಷ್ಟು ಕಡೆಗಳಲ್ಲಿ ನೋಡಿದಾಗೆ ನಮ್ಮ ಸರ್ಕಲಲ್ಲೇ ಮಿಸ್ಕ್ಯಾರೇಜ್ ಆದಾಗ, ರಿಪೀಟೆಡ್ ಮಿಸ್ಕ್ಯಾರೇಜ್ ಕಣ್ಣೀರು ಹಾಕ್ಬಿಡ್ತಾರೆ, ಅಳೋಕ್ ಶುರು ಮಾಡ್ತಾರೆ. ನಮಗೆ ಆ ಡೆಪ್ತ್ ಅರ್ಥ ಆಗಲ್ಲ, ಬಟ್ ಬೀಯಿಂಗ್ ಅ ಡಾಕ್ಟರ್ ಅವ್ರು ಮೆಂಟಲಿ ಕೂಡ ವೀಕ್ ಆಗ್ತಾ ಹೋಗಲ್ವಾ ಡಾಕ್ಟರ್ ಆ ಸಂದರ್ಭದಲ್ಲಿ?
ಒಂದು ಬೇಬಿ ಲಾಸ್ ಆಗಿದ ತಕ್ಷಣನೇ ಅವ್ರು ಸುಮಾರು ಕುಗ್ಗೋಗಿರ್ತಾರೆ.
ರಿಪೀಟೆಡ್ ಆಗಿ ಆಗ್ತಿದೆ ಅಂದ್ರೆ ನಾನು I am not capable of carrying a pregnancy, ಆ ಸೆಲ್ಫ್ ವರ್ತೆ ಕಳ್ಕೊಂಡ್ಬಿಡ್ತಾರೆ. ನನಗೆ ಪ್ರಾಬ್ಲಮ್ ಇದೆ ಗರ್ಭಕೋಶದಲ್ಲಿ, ಆ ಥರ ಟೆಸ್ಟ್ಗಳೇ ಮಾಡಿಸ್ಕೊಳ್ಳಲ್ಲ. ಒಂದು ಲೇಡಿಗೆ ಗರ್ಭಕೋಶದಲ್ಲಿ ಒಂದು ಅಡ್ಡಗೋಡೆ ಇತ್ತು, ಸೊ ಕ್ಯಾವಿಟಿ ಎರಡು ಡಿವೈಡ್ ಆಗೋಗಿತ್ತು, ಬೇಬಿ ಬೆಳೆಯೋದಕ್ಕೆ ಜಾಗ ಇರಲಿಲ್ಲ. ಅವ್ರಿಗೆ ಆಲ್ಮೋಸ್ಟ್ 3-4 ಅಬಾರ್ಷನ್ಸ್ ಕಂಟಿನ್ಯೂಸ್ ಆಗಿದೆ. ಕ್ಯಾಲ್ಕಟ್ಟಾಯಿಂದ ಬಂದಿದ್ರು.
ಓಕೆ.
ಒಳಗಡೆ ನೋಡಿದಾಗ 3D scan ಮಾಡಿ ನೋಡ್ತೀವಿ ನಾವು, 3 ಡೈಮೆನ್ಷನಲ್ಲು. ಅವಾಗ ತುಂಬಾ ತಿಕ್ಕಾಗಿತ್ತು ವಾಲ್.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅರ್ಧ ಅಡ್ಡ ಇರೋವಾಗ ಬೇಬಿ ಬೆಳೆಯೋದಕ್ಕೆ ಜಾಗನೇ ಇರಲ್ಲ, ಕಂಪ್ಲೀಟ್ ಆಗಿ ಬ್ಲೀಡ್ ಆಗ್ತಿರ್ತಾರೆ, ಅಬಾರ್ಷನ್ ಆಗ್ತಿರುತ್ತೆ. ಅವ್ರಿಗೆ ಇಮಿಡಿಯೇಟ್ಲಿ ನಾವು ಲ್ಯಾಪ್ರೋಸ್ಕೋಪಿ, ಹಿಸ್ಟ್ರೋಸ್ಕೋಪಿ ಮೂಲಕ ಅದು ಸೆಪ್ಟಮ್ನ ಕ್ಲಿಯರ್ ಮಾಡಿದ್ವಿ. 3 months ಅದು ಹೀಲ್ ಆಗೋದಕ್ಕೆ ಟೈಮ್ ಕೊಟ್ವಿ. ಆಮೇಲೆ ತಾನಾಗ್ ತಾನೇ ಕನ್ಸೀವ್ ಆಗಿ she delivered a boy baby. So ಅದಕ್ಕೆ ಅಬಾರ್ಷನ್ಸ್ಗೆ ಹಲವಾರು ಕಾರಣಗಳಿರುತ್ತೆ. ಮಲ್ಟಿಪಲ್ ಫೈಬ್ರಾಯ್ಡ್ಸ್ ಇರ್ಬೋದು, ಸೆಪ್ಟಮ್ ಇರ್ಬೋದು, ಜೆನೆಟಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಹೆವಿ ಥೈರಾಯ್ಡ್ ಇಶ್ಯೂಸ್ ಇರ್ಬೋದು, ಡಯಾಬಿಟಿಸ್ ಅನ್ಕಂಟ್ರೋಲ್ಡ್ ಇರ್ಬೋದು, ಸೈಕ್ರಾಟಿಕ್ ಮೆಡಿಕೇಶನ್ಸ್ ನುಂಗ್ತಾನೆ ಇರ್ತಾರೆ ಒಬ್ಬೊಬ್ರು, ಡಾಕ್ಟರ್ನ ಕೇಳೇ ಇರಲ್ಲ.
ಹ್ಮ್ ಹ್ಮ್
ಆಮೇಲೆ ಫಿಟ್ಸ್ಗೂ ಅಷ್ಟೇ ಮಾತ್ರೆಗಳು ನುಂಗ್ತಿರ್ತಾರೆ, ಬಟ್ ಅದು ಬೇಬಿಗೆ ಸರಿ ಹೋಗ್ತಿರಲ್ಲ. ಇದೆಲ್ಲ ಕಾರಣಗಳಿರುತ್ತೆ. ಡಾಕ್ಟರ್ ಜೊತೆ ತುಂಬಾ ಮುಕ್ತವಾಗಿ ಮಾತಾಡಿ ನಾನು ಇದೆಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾವು ಅವ್ರಿಗೆ ಸೊಲ್ಯೂಷನ್ ಕೊಡ್ಬೋದು.
ಎಸ್ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ತೀನಿ. ಸ್ವಪ್ನ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ.
ನಮಸ್ತೆ ಮ್ಯಾಮ್.
ಡಾಕ್ಟರ್ ಇದ್ದಾರೆ, ಮಾತನಾಡಿ ಅಮ್ಮ.
Hello doctor.
ಹೇಳಿ ಸ್ವಪ್ನ.
ಹಾಂ ಮ್ಯಾಮ್, ಅಂದರೆ ಇವಾಗ ನಾವು ಬಂದುಬಿಟ್ಟು ಒಂದು ಕಡೆ ಹೋಗಿದ್ವಿ ಹಾಸ್ಪಿಟಲ್ಗೆ.
ಹ್ಮ್
ಅಲ್ಲಿ fertility ಟೆಸ್ಟ್ ಮಾಡಿಸ್ಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ ನಮಗೆ.
ಹ್ಮ್
ಆದರೆ ಇವಾಗ ನಮ್ಮ ನೋಡೋ ಪ್ರಕಾರ ನಮಗೆ ನಮ್ಮ ಹಸ್ಬೆಂಡ್ಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ನನ್ಗೆ ಅನಿಸುತ್ತೆ.
ಹ್ಮ್
ಇಬ್ಬರೂ ಟೆಸ್ಟ್ ಮಾಡಿಸ್ಕೋಬೇಕಾಗತ್ತಾ ಮ್ಯಾಮ್?
ಏಜ್ ಎಷ್ಟು ಸ್ವಪ್ನ?
28.
ಓಕೆ, ಮದ್ವೆ ಆಗಿ?
ಮದುವೆ ಆಗಿ 3 ವರ್ಷ ಆಗಿದೆ.
ಹಾಂ, 3 years ಆಗ್ತಿದೆ ಅಂದ್ರೆ ಎಲ್ಲ ಟೆಸ್ಟ್ ಮಾಡಿಸ್ಕೊಳ್ಳೋದು ತುಂಬಾ ತುಂಬಾ ಮುಖ್ಯ. ನೋಡ್ಲಿಕ್ಕೆ ನಾವು ತುಂಬಾ ಚೆನ್ನಾಗಿ ಕಾಣ್ತಿರ್ತೀವಿ, ಬಟ್ ಒಳಗಡೆ ಯಾವ ತರ ಫಂಕ್ಷನ್ ಡಿಸ್ಫಂಕ್ಷನ್ ಆಗ್ತಿದೆ ಅಂತ ಯಾರು ಕೂಡ ಊಹೆ ಮಾಡೋಕ್ಕಾಗಲ್ಲ. ಸೊ ಒಂದು ಸ್ಕ್ಯಾನ್ ಮಾಡಿದ್ರೆ ನಿಮ್ದು ಗರ್ಭಕೋಶ ಮತ್ತೆ ಅಂಡಕೋಶ ಯಾವ ತರ ಫಂಕ್ಷನ್ ಆಗ್ತಿದೆ ಅಂತ ಗೊತ್ತಾಗತ್ತೆ. ನಿಮ್ ಹಸ್ಬೆಂಡ್ ವೀರ್ಯಾಣು ಪರೀಕ್ಷೆ ಮಾಡಿದ್ರೆ ಅದ್ರಲ್ಲಿ ಏನಾರ ತುಂಬಾ ಕೊರತೆಗಳಿದ್ಯಾ ಅಂತ ಗೊತ್ತಾಗತ್ತೆ. fertility ಸ್ಕ್ರೀನಿಂಗ್ ಮಾಡಿದ್ರೆ ನಿಮ್ದು ಓವರೀಸ್ ಅಲ್ಲಿ ಏನಾರ ಎಗ್ಸ್ ಕಮ್ಮಿ ಆಗ್ತಿದ್ಯಾ, ಸುಮಾರು ಟೆಸ್ಟ್ಗಳಿಂದ ನಮ್ಗೆ ಸುಮಾರು ಇನ್ಫಾರ್ಮೇಶನ್ ಸಿಗುತ್ತೆ. ಸಿಕ್ಕಿದ್ಮೇಲೆ ನಿಮ್ಗೆ ಕರೆಕ್ಟಾಗಿ ಅಡ್ವೈಸ್ ಮಾಡುತ್ತೆ. ಇಲ್ಲಾಂದ್ರೆ ಒಂಥರ ಬ್ಲೈಂಡ್ ಆಗಿ ಕತ್ಲಲ್ಲಿ ಬಾಣ ಬಿಡೋ ತರ ನಮ್ದು ಟ್ರೀಟ್ಮೆಂಟ್ ಆಗ್ತಿರುತ್ತೆ. ತುಂಬಾ ಚೆನ್ನಾಗಿ ಡೈರೆಕ್ಷನ್ ಸಿಗ್ಬೇಕು ಅಂದ್ರೆ ನೀವು ಟೆಸ್ಟ್ಗಳು ಮಾಡಿಸೋದು ತುಂಬಾ ಇಂಪಾರ್ಟೆಂಟ್ ಸಪ್ನ, ಪ್ಲೀಸ್ ಮಾಡಿಸಿ.
Thank you ಸ್ವಪ್ನ ಅವರೇ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಇನ್ನು ಸಾಮಾನ್ಯವಾಗಿ ಮಿಸ್ಕ್ಯಾರೇಜ್ ಆದಾಗ್ಲೋ ಇಲ್ಲ ಏನಾದರೂ ಸಮಸ್ಯೆ ಆದಾಗ ನಿಮ್ಗಳ ಹತ್ರ ಬರ್ತಾರೆ, ಬಟ್ ರೈಟ್ ಟೈಮ್ ಏನು ಅಂತ ಡಾಕ್ಟರ್ನ ಕನ್ಸಲ್ಟ್ ಮಾಡೋದಕ್ಕೆ ಈ ವಿಚಾರದಲ್ಲಿ?
ಆಕ್ಚುಲಿ ಬಿಫೋರ್ ಮ್ಯಾರೇಜೇನೆ ಪೀರಿಯಡ್ಸ್ ಅಲ್ಲಿ ತುಂಬಾ ಸಮಸ್ಯೆಗಳಿದ್ರೆ ಅದ್ ಮದ್ವೆ ಆದ್ಮೇಲೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಬಿಟ್ಟೇ ಬಿಟ್ಟಿರ್ತಾರೆ.
ತುಂಬಾ ಜನ ಈ ತರ ಹೇಳ್ತಾರೆ ಕೂಡ. ಹೌದು.
ಎಕ್ಸಾಕ್ಟ್ಲಿ, ತುಂಬಾ ನೋವು ಬರ್ತಿರುತ್ತೆ, ಪೇನ್ ಕಿಲ್ಲರ್ಸ್ ನುಂಗ್ತಿರ್ತಾರೆ, 3 days almost ಕೆಲ್ಸಕ್ಕೆ ಹೋಗಲ್ಲ, ಮನೇಲೇ ಇರ್ತಾರೆ, ಒದ್ದಾಡ್ತಿರ್ತಾರೆ, ಬಟ್ ಡಾಕ್ಟರ್ ಸಲಹೆನೇ ತಗೊಂಡಿರಲ್ಲ.
ಹೌದು. ಹ್ಮ್
ನಂಗೊಂದು ಹುಡುಗಿ ಜ್ಞಾಪಕ ಬರ್ತಿದೆ, 17 years. ಎಷ್ಟು ಪೇನ್ ಬರುತ್ತೆ ಅಂದ್ರೆ ಯೂನಿವರ್ಸಿಟಿ ಟಾಪರ್ ಅವಳು, ಎಕ್ಸಾಮ್ಸ್ಗೆ ಹೋಗೋಕ್ಕಾಗಲ್ಲ, ಅಷ್ಟು ಪೇನ್ ಬರುತ್ತೆ.
ಹ್ಮ್ ಹೌದು ಹೌದು. ಹ್ಮ್
ಒಂದು ರಾತ್ರಿ ಮಿಡ್ ನೈಟು ಕೊಲ್ಯಾಪ್ಸ್ ಆಗ್ಬಿಟ್ಟಿದ್ದಾಳೆ ಪೇಯ್ನಿಂದ. ಆಲ್ಮೋಸ್ಟ್ ಎಮರ್ಜೆನ್ಸಿ ಕರ್ಕೊಂಬಂದ್ರು. 2 ಓವರೀಸಲ್ಲಿ ದೊಡ್ಡ ದೊಡ್ಡ ಇದು ರಕ್ತ ಹೆಪ್ಪು ಕಟ್ಟಿರೋ ಗೆಡ್ಡೆಗಳು.
ಎಂಡೋಮೆಟ್ರಿಯಾಸಿಸ್ ಅಂತೀವಿ ನಾವು ಅದಕ್ಕೆ. ಸೊ ಇಮ್ಮಿಡಿಯೇಟ್ ಆಗಿ ಅವಳಿಗೆ ಲ್ಯಾಪ್ರೋಸ್ಕೋಪಿ ಮಾಡಿ ಆ ಪೇನ್ಗೆಲ್ಲ ಕಮ್ಮಿ ಮಾಡಿದ್ಮೇಲೆ ಅವಳು ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಎಕ್ಸಾಮ್ಸ್ ಬರೆದ್ಲು. ಸೊ ಆ ಥರ ಮೊದಲೇ ನಿಮಗೆ ಪೀರಿಯಡ್ಸ್ ಅಲ್ಲಿ ತುಂಬಾ ಏನಾರು 3 ಮಂತ್ಸ್ ಆದ್ರೂ ಆಗ್ತಿರಲ್ಲ, 4 ಮಂತ್ಸ್ ಆದ್ರೂ ಆಗ್ತಿರಲ್ಲ, 10 ಡೇಸ್ ಆದ್ರೂ ಬ್ಲೀಡಿಂಗ್ ನಿಲ್ತಿರಲ್ಲ, ಅವೆಲ್ಲ ಸಮಸ್ಯೆಗಳಿದ್ರೆ ಫಸ್ಟೇ ತೋರಿಸ್ಕೊಂಡ್ಬಿಡ್ಬೇಕು. ಮದುವೆ ಆದ್ಮೇಲೆ ಕಾಯಬಾರ್ದು. ಆಮೇಲೆ ಮದುವೆ ಆದ್ಮೇಲೆ ಕೂಡ 1 year, 1.5 years, 2 years ಆದ್ರೂ ಅವ್ರಿಗೆ ರಿಸಲ್ಟ್ಸ್ ಬರ್ತಿಲ್ಲ ಅಂತಂದ್ರೆ ಆದಷ್ಟು ಬೇಗ ಡಾಕ್ಟರ್ನ ಅಪ್ರೋಚ್ ಮಾಡಬೇಕು. ನಾವು ತುಂಬಾ ಜನ ನೋಡಿದೀವಿ, ಹರಕೆ, ಪೂಜೆ, ತೀರ್ಥಯಾತ್ರೆ ಆ ಥರ ಸುಮಾರು ಕಡೆ ಸುತ್ತುತ್ತಾ ಇರ್ತಾರೆ, ಅವ್ರ ಏಜ್ ಕಡೆ ಗಮನನೇ ಕೊಡಲ್ಲ. ದೇವ್ರಿಗೆ ಪ್ರಾರ್ಥನೆ ಮಾಡಲೇಬೇಕು, ಫೈನಲಿ ಕರುಣಿಸೋದು ಅವನೇನೆ. ಬಟ್ ಡಾಕ್ಟ್ರಿಗೂ ಕೂಡ ಒಂದ್ಸಲಿ ಬಂದು ತೋರಿಸಿದ್ರೆ, ಈ ಥರ ಟ್ಯೂಬಲ್ ಬ್ಲಾಕ್ ಆಗಿದ್ರೆ, ಫೈಬ್ರಾಯ್ಡ್ಸ್ ಇದ್ರೆ, ಇವಾಗ ಹೇಳಿದ್ನಲ್ಲ ರಕ್ತ ಹೆಪ್ಪುಕಟ್ಟಿದ್ರೆ ಅದು ಕ್ಲಿಯರ್ ಮಾಡ್ಬಿಡ್ಬೋದು ಈಸಿಯಾಗೆ, ಮನೇಲೇ ಕನ್ಸೀವ್ ಆಗ್ಬಿಡ್ತಾರೆ. ಸೊ ಎರಡೂ ಮಾಡಬೇಕು ಅಂತ ನಾನು ಕೇಳೋದು.
ಎಸ್ ಡಾಕ್ಟರ್, ಬಹಳಷ್ಟು ಬಾರಿ ಇದು ಪ್ರೆಗ್ನೆನ್ಸಿ ವಿಷಯ ಆಗಿದ್ರಿಂದ ಒಂದು ಮೆಂಟಲಿ ವೀಕ್ ಆಗೋದು ಮಿಸ್ಕ್ಯಾರೇಜ್ ಅಲ್ಲಿ, ಮತ್ತೊಂದು ರಾಂಗ್ ಗೈಡೆನ್ಸ್, ರಾಂಗ್ ಸೆಂಟರ್ಗಳು, ರಾಂಗ್ ಡಾಕ್ಟರ್ಸ್ ಕನ್ಸಲ್ಟೇಷನ್, wrong treatment, ಇದು ಕೂಡ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ಈ GarbhaGudi is right ಅನ್ನೋದು ಕೆಲವೊಂದು ರಿಸಲ್ಟ್ಗಳ ಮೂಲಕ ಗೊತ್ತಾಗುತ್ತೆ. ಅದನ್ನ ಹೊರತಾಗಿ ನೀವೇನ್ ಹೇಳ್ತೀರಾ?
ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನೀವು ಹೇಳ್ತಿರೋದು. ತುಂಬಾ ರಾಂಗ್ ಹ್ಯಾಂಡ್ಸ್ ಅಲ್ಲಿ ಲ್ಯಾಂಡ್ ಅಪ್ ಆಗಿ ಹೋಗ್ತಾರೆ.
ಹೌದು.
ನಾನು ಇವಾಗ ಹೇಳಿದ್ನಲ್ಲ, ಕ್ಯಾಲ್ಕಟ್ಟಾಯಿಂದ ಬಂದಿರೋರ್ಗು ಸೆಪ್ಟಮ್ ಫುಲ್ ತೆಗ್ದೇ ಇಲ್ಲ, ಅರ್ಧಂಬರ್ಧ ಮಾಡಿದ್ದಾರೆ. ಆಮೇಲೆ ಒಂದು ಅನ್ಮ್ಯಾರಿಡ್ ಗರ್ಲು ಪೇನ್ ಅಂತ ಹೋಗಿದ್ದಾರೆ ಯಾವುದೋ ಹಾಸ್ಪಿಟ್ಲಲ್ಲಿ, ಯಾರೋ ಗೈನಕಾಲಜಿಸ್ಟ್ ಆ ಥರ ಓದಿರೋರು ನೋಡಿಲ್ಲ, ಯಾರೋ ಬೇರೆ ನೋಡಿದ್ದಾರೆ, ಓವರಿನೇ ತೆಗ್ದ್ಬಿಟ್ಟಿದ್ದಾರೆ.
Oh my God.
But discharge ಸಮರಿನೂ ಕೊಟ್ಟಿಲ್ಲ. ನಾವು ಸ್ಕ್ಯಾನ್ ಮಾಡಿದಾಗ ಒಂದು ಓವರಿ ಕಾಣಿಸ್ಲಿಲ್ಲ. ಅವಾಗ ಕೂತ್ಕೊಂಡು ಮಾತಾಡಿದಾಗ ಅವ್ರ ತಾಯಿ ಜ್ಞಾಪಿಸ್ಕೊಂಡ್ರು, ಎಮರ್ಜೆನ್ಸಿಗೆ ಹೋದ್ವಿ, ಗೆಡ್ಡೆ ಇದೆ ಅಂತ ತೆಗೆದ್ರು ಅಂತ. ಬಟ್ ನೋಡಿದ್ರೆ ಅಷ್ಟು ಸಣ್ಣ ಹುಡುಗಿಗೆ ಓವರಿ ತೆಗ್ದ್ಬಿಟ್ಟಿದ್ದಾರೆ. So right treatment, right doctor ಹತ್ರ ಬರೋದು ತುಂಬಾ ಇಂಪಾರ್ಟೆಂಟ್, ಎಸ್ಪೆಷಲಿ fertility ಫೀಲ್ಡಲ್ಲಿ. ಇಲ್ಲಾಂದ್ರೆ ಡ್ಯಾಮೇಜ್ ತುಂಬಾ ಆಗುತ್ತೆ. ನಾವು ಗರ್ಭಗುಡಿಗೆ ಒಳಗಡೆ ಬಂದ ತಕ್ಷಣನೂ ಅಷ್ಟೇ ಅವ್ರದ್ದು ಕಂಪ್ಲೀಟ್ ಪ್ರೀವಿಯಸ್ ಹಿಸ್ಟ್ರಿ ತಗೊಂಡು ಏನೇನು ಇನ್ವೆಸ್ಟಿಗೇಷನ್ ಆಗಿದೆ ಅಂತ ನೋಡ್ಬಿಟ್ಟು you have come to the right place ಅನ್ನೋದು ಅವ್ರ ಮೈಂಡ್ಗೆ ಹಾಕ್ತೀವಿ. ಅವಾಗ ಅವ್ರಿಗೆ ಟ್ರಸ್ಟು, ಬಿಲೀಫು ಜಾಸ್ತಿ ಆಗುತ್ತೆ. ಆಮೇಲೆ ನಮ್ಮ ಕೌನ್ಸಿಲರ್ಸ್, ಡಾಕ್ಟರ್ಸ್ ಕೂಡ ತುಂಬಾ ಎಂಪತಿಯಿಂದ ತುಂಬಾ ಅರ್ಥ ಮಾಡ್ಕೊಂಡು ಪೇಷಂಟ್ಗೆ ತುಂಬಾ ಟೈಮ್ ಕೊಡ್ತಾರೆ. ಅವಾಗ ಅವ್ರಿಗೊಂಥರ ಡಾಕ್ಟರ್ ಪೇಷಂಟ್ ರಿಲೇಶನ್ಶಿಪ್ಪೇ ಚೇಂಜ್ ಆಗುತ್ತೆ. ಎಕ್ಸ್ಪರ್ಟ್ ಡಾಕ್ಟರ್ ಎಂಬ್ರಿಯಾಲಜಿಸ್ಟ್ ಇರೋದ್ರಿಂದ ಒಳಗಡೆ ಸೈಂಟಿಫಿಕ್ ಕೆಲಸನೂ ತುಂಬಾ ಚೆನ್ನಾಗಿ ನಡೆಯುತ್ತೆ. ಒಂದೊಂದು ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಾಗ್ಲೂ ಅವ್ರಿಗಿಂತ ಜಾಸ್ತಿ ಖುಷಿ ನಾವು ಪಡ್ತೀವಿ. ಸೊ ಎಂಟೈರ್ ಎನ್ವೈರನ್ಮೆಂಟ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಆಲ್ರೆಡಿ ಟ್ರೀಟ್ಮೆಂಟ್ ಪಡ್ತಿರೋರ ಹತ್ರ ನಾವು ರಿವ್ಯೂಸ್ ಕೇಳಿದಾಗ ಅವ್ರದ್ದು ತುಂಬಾ ಬಿಲೀಫ್ ಲೆವೆಲ್ಸ್ ತುಂಬಾ ಜಾಸ್ತಿ ಆಗುತ್ತೆ. ಸೊ ಗರ್ಭಗುಡಿಲಿ ರೈಟ್ ವರ್ಕ್ ನಡೆಯೋದ್ರಿಂದ ಬೆಸ್ಟ್ ಸೆಂಟರ್ ಅಂತ ನಾನು ಹೇಳ್ತೀನಿ.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ. ಕಾವ್ಯ ಅಂತ. ನಮಸ್ತೆ.
ನಮಸ್ಕಾರ ಡಾಕ್ಟರ್, ನಾನು ಕಾವ್ಯ ಅಂತ.
ನಮಸ್ತೆ ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹೇಳಿ ಕಾವ್ಯ.
ನಮಸ್ಕಾರ ಡಾಕ್ಟರ್, ನಾನು ಗುಲ್ಬರ್ಗಾಯಿಂದ ಮಾತಾಡ್ತಾ ಇದ್ದೀನಿ.
ನಮಸ್ತೆ. ಹಾ.
ನನಗೆ ಏಜ್ ಬಂದು 35 ಆಗಿದೆ, ನಮ್ಮ ಹಸ್ಬೆಂಡ್ಗೆ 38 ಆಗಿದೆ.
ಹಾ.
ನನಗೆ ಎರಡು ಸತಿ IUI treatment ಆಗಿತ್ತು, ಬಟ್ ನೆಗೆಟಿವ್ ಬಂದ್ಬಿಟ್ಟಿದೆ.
ಹ್ಮ್.
ಬಟ್ ಈ ಪ್ರೋಗ್ರಾಮ್ ನೋಡಿ ಏನೋ ಸಂತೋಷ ಆಗ್ತಿದೆ.
ಹ್ಮ್.
ನನಗೆ ಏನು ಟ್ರೀಟ್ಮೆಂಟ್ ನೀವು ಸಜೆಸ್ಟ್ ಮಾಡ್ಬೋದು ಡಾಕ್ಟರ್?
ನಿಮಗೆ ಮ್ಯಾರೇಜ್ ಆಗಿ?
ಮ್ಯಾರೇಜ್ ಆಗಿ 6 ಇಯರ್ಸ್ ಆಗಿದೆ.
ಓಕೆ, 6 ವರ್ಷ ಆಗಿದೆ, 35 ಇಯರ್ಸ್ ಆಗಿದೆ ಅಂದರೆ ತುಂಬ ವೆಯ್ಟ್ ಮಾಡಬಾರ್ದು. ಆದಷ್ಟು ಬೇಗ ಟ್ಯೂಬಲ್ ಟೆಸ್ಟ್ ಎಲ್ಲ ಮಾಡ್ಕೊಂಡು ಅಯ್ಯೋ ಯಾಕೆ ಫೇಲ್ ಆಗ್ತಿದೆ ಅಂತ ನೋಡಿ ನೀವು ಆದಷ್ಟು ಬೇಗ IVFಗೆ ಮೊರೆ ಹೋಗೋದು ಒಳ್ಳೆಯದು. ಯಾಕಂದರೆ IVF success rate ತುಂಬ ಜಾಸ್ತಿ ಇರುತ್ತೆ IUIಗಿಂತ. ಲ್ಯಾಪ್ರೋಸ್ಕೋಪಿ ಏನಾರ ಡಾಕ್ಟರ್ ಸಜೆಸ್ಟ್ ಮಾಡಿದ್ರೆ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ, ಸೊ that ನಿಮ್ಮ ಫ್ಯಾಮ್ಲಿನೂ ಕಂಪ್ಲೀಟ್ ಆಗುತ್ತೆ. ಟೈಮ್ ವೇಸ್ಟ್ ಮಾಡಬೇಡಿ. 35 is very very precious.
Thank you ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಇನ್ನು ಟೈಮು, ದುಡ್ಡು, ವಯಸ್ಸು ಇದು ಯಾವುದು ಒಂದಕ್ಕೊಂದು ಕನೆಕ್ಟೇ ಆಗಲ್ಲ. ಕರಿಯರ್ ಅಂತ ಪೋಸ್ಟ್ಪೋನ್ ಮಾಡಿರೋದು ಆಮೇಲೆ ದೊಡ್ಡ ಏಟೆ ಕೊಟ್ಬಿಡುತ್ತೆ. ಈ ವಿಷಯದಲ್ಲೂ ಹಾಗೆ ಆಗುತ್ತೆ ಅಂತ ಪ್ರೆಗ್ನೆನ್ಸಿ ವಿಷಯದಲ್ಲಿ ಮುಂದೂಡೋದು ಎಷ್ಟು ತೊಂದರೆ ಆಗುತ್ತೆ?
ಇದು ಎವ್ರಿ ಡೇ ನೋಡ್ತೀನಿ ನಾನು.
ಹ್ಮ್ ಹ್ಮ್
ಲೇಡೀಸ್ಗೆ ತುಂಬ ಜನಕ್ಕೆ ತುಂಬ ಓದಿರ್ತಾರೆ, ಬಟ್ ಇದ್ರ ಬಗ್ಗೆ ಆದಷ್ಟು ನಾಲೆಜ್ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್
40-year-old lady ಬಂದು ನಂದು ಎಗ್ಸ್ ಫ್ರೀಸ್ ಮಾಡಬೇಕು ಅಂತ ಬಂದಿದ್ರು.
ಓಕೆ.
ಮಗು ಅಲ್ಲ, ಎಗ್ಸ್ ಫ್ರೀಸ್ ಮಾಡೋದಕ್ಕೆ.
ಹಾ.
ಕೇಳಿದಾಗ ಯಾಕೆ ಅಂತ, ನಾನು ಇನ್ನೂ ಮ್ಯಾರೇಜ್ ಪ್ಲ್ಯಾನ್ ಮಾಡಿಲ್ಲ, ನಂಗೆ ರೈಟ್ ಹಸ್ಬೆಂಡ್ ಆಗೋವಂಥ ವ್ಯಕ್ತಿ ಇನ್ನೂ ಸಿಕ್ಕಿಲ್ಲ, ಸೊ ನಮ್ಗೆ ಎಗ್ ಫ್ರೀಸ್ ಮಾಡಿಬಿಡಿ, ಆಮೇಲೆ ನಾನು ಮದುವೆ ಆಗಿ ಬರ್ತೀನಿ ಅಂತ. ಬಟ್ ಅವ್ರು AMH level ಮಾಡಿಸಿದಾಗ 0.01, ಆ್ಯಕ್ಚುಲಿ ಇರಬೇಕಾಗಿರೋದು 1.5 ಇಂದ 2.5.
ಹ್ಮ್
ಆಲ್ಮೋಸ್ಟ್ ಎಗ್ಸ್ ನಿಲ್ಲಿತ್ತು. ಬಟ್ ನಮ್ಗೆ ಹೇಳೋದಕ್ಕೆ ತುಂಬ ಭಯ ಆಗ್ತಿತ್ತು ಅವ್ರಿಗೆ, ಯಾಕಂದರೆ ಅವ್ರು ಅಳಕ್ಕೆ ಶುರು ಮಾಡಿಬಿಡ್ತಾರೆ ಅಂತ.
ಹ್ಮ್ ಹ್ಮ್
ಬಟ್ ತುಂಬಾ ಹುಷಾರಾಗಿ ನ್ಯೂಸ್ ಬ್ರೇಕ್ ಮಾಡಿದಾಗ ತುಂಬ ರಿಪೆಂಟ್ ಮಾಡಿದ್ರು. ಬೇಗ ಬರಬೇಕಿತ್ತು, ನಾನು ಬೇಗ ನನ್ನ ಫ್ಯಾಮಿಲಿ ಕಂಪ್ಲೀಟ್ ಮಾಡ್ಕೋಬೇಕಿತ್ತು, ಕೆರಿಯರ್ ಕಡೆ ತುಂಬ ಫೋಕಸ್ ಮಾಡಿಬಿಟ್ಟೆ.
ಹ್ಮ್
ಸೊ ಆ ಥರ ರಿಪೆಂಟ್ ಮಾಡೋದ್ರಲ್ಲಿ we cannot go back ಅಲ್ವಾ?
ಕರೆಕ್ಟ್.
ಎಗ್ಸ್ನ ನಾನು ಮತ್ತೆ ಕ್ರಿಯೇಟ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ದೇವ್ರು ಕೊಟ್ಟಿರೋದು ಎಷ್ಟಿರುತ್ತೋ ಅಷ್ಟೇ ನಮ್ಮ ರಿಸರ್ವ್. ಅದು ನಾವಿನ್ನೂ ಹ್ಯೂಮನ್ ಟೆಕ್ನಾಲಜಿಯಲ್ಲಿ ಎಷ್ಟು ಬೆಳೆದಿಲ್ಲ ನಾವು ಎಗ್ಸ್ ಕ್ರಿಯೇಟ್ ಮಾಡೋಷ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಆದಷ್ಟು ಅವರು ಟೈಮ್ ಅನ್ನೋದು, ಏಜ್ ಅನ್ನೋದು ತುಂಬ ಅತ್ಯಮೂಲ್ಯ. ಆ ಏಜ್ ಗ್ರೂಪಲ್ಲಿ ಮುಗಿಸ್ಕೊಂಡ್ಬಿಟ್ರೆ ತುಂಬ ವೆರಿ ಇಂಪಾರ್ಟೆಂಟ್.
ಹ್ಮ್ ಡಾಕ್ಟರ್, ನಾನು ಪ್ರತಿ ಸಲ ನೀವು ಬಂದಾಗಲೂ ಸಕ್ಸಸ್ ಸ್ಟೋರಿ ಬಗ್ಗೆ ಕೇಳ್ತಾ ಇರ್ತೀನಿ. Because ಎಷ್ಟೋ ಜನ ಕಾರ್ಯಕ್ರಮ ನೋಡ್ತಾ ಇರ್ತಾರೆ, ಅವ್ರಿಗೊಂದು ಇನ್ಸ್ಪಿರೇಷನ್ ಬರಬೇಕು, ಮನೇಲಿ ಕೂತವರು ಬಂದು ಒಂದು ಕನ್ಸಲ್ಟೇಷನ್ ಆದರೂ ತಗೋಬೇಕು, ಏನು ಸಮಸ್ಯೆ ಇದೆ ಅದನ್ನ ಹೇಳ್ಕೋಬೇಕು ಅಂತ. ಎಷ್ಟೋ ಬಾರಿ ವೆರಿ ಕ್ರಿಟಿಕಲ್ ಆಗಿರುವಂಥ ಪೇಷಂಟ್ಗಳು ಬಂದಿರ್ತಾರೆ, ಹೇಳೋದಕ್ಕೆ ಸಮಸ್ಯೆ ಆಗುತ್ತೆ ಆಸ್ ಎ ಡಾಕ್ಟರ್, ಬಟ್ ಒಂದು ಸಕ್ಸಸ್ ಆಗಿರ್ತಾರೆ ಅವರು. ಅಂತ ಸ್ಟೋರಿಗಳು ಯಾವ್ದು ಒಂದನ್ನ ಹೇಳ್ಬೋದು, ನೆನಪಿಸ್ಕೋಬೋದಾ ಇವಾಗ?
ಓಕೆ, ಒಬ್ಬರು ಆಲ್ಮೋಸ್ಟ್ ತಮಿಳ್ನಾಡು ಏರಿಯಾ ಇಂದ ಬಂದಿದ್ರು ಅನ್ಸುತ್ತೆ.
ಹ್ಮ್
ನಂಗೆ ಇಮಿಡಿಯೇಟ್ ಜ್ಞಾಪಕ ಬರ್ತಾ ಇರೋದು ಅವರೇನೆ. ತುಂಬ ಡಿಪ್ರೆಸ್ ಆಗೋಗಿದ್ರು ಕಪಲ್ಲು. ಆಲ್ಮೋಸ್ಟ್ ಅವ್ರಿಗೆ ಎಂಬ್ರಿಯೋ ಟ್ರಾನ್ಸ್ಫರ್ಸು ಒಂದು 6 ಸತಿ ಮಾಡಿದ್ದಾರೆ, ಆದರೂ ಅವ್ರಿಗೆ ಫೇಲ್ ಆಗ್ತಾನೇ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಏನು ರೀಸನು ಗೊತ್ತಾಗ್ತಿರ್ಲಿಲ್ಲ, ಡಾಕ್ಟರ್ಸು ಕೂಡ ಏನು ಕೂತ್ಕೊಂಡು ಕರೆಕ್ಟಾಗಿ ಹೇಳ್ತಿರ್ಲಿಲ್ವಂತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ನಮ್ದು ಈ ಥರ ಪ್ರೋಗ್ರಾಮ್ ನೋಡಿಕೊಂಡು ಇಲ್ಲಿಗೆ ಬಂದಿದ್ರು. ಅವ್ರದ್ದು ಎಂಟೈರ್ ಹಿಸ್ಟ್ರಿ ನೋಡಿದಾಗ ನನಗನ್ಸಿದ್ದು ಅದು ಎಂಡೋಮೆಟ್ರಿಯಮ್ ಅಂತ ಒಂದು ಲೇಯರ್ ಇರುತ್ತೆ ಗರ್ಭಕೋಶದೊಳಗಡೆ, ಅದು ತುಂಬ ಚೆನ್ನಾಗಿ ಬೆಳೆದಾಗ ನಾವು ಎಂಬ್ರಿಯೋಸ್ನ ಟ್ರಾನ್ಸ್ಫರ್ ಮಾಡ್ತೀವಿ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಯಾವಾಗ್ಲೂ 6 mm 7 mm ಅಷ್ಟೇ ಇರ್ತಿತ್ತು, ಅವಾಗಲೇ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹ್ಮ್
ಸೊ ಅವ್ರಿಗೆ ಟೆಸ್ಟ್ ಮಾಡಿದಾಗ ಅವ್ರಿಗೆ TB positive ಬಂತು. ಸೊ ಅದು ಮಾಡಿರಲಿಲ್ಲ ಮುಂಚೆ.
ಓಕೆ.
ಆಮೇಲೆ ಅವ್ರಿಗೆ TBಗೆ ಟ್ರೀಟ್ಮೆಂಟ್ ಕೊಟ್ಟು 6 ತಿಂಗಳು, ಆಮೇಲೆ ಎಂಡೋಮೆಟ್ರಿಯಂ ಬೆಳವಣಿಗೆಗೆ ನಾವು PRP injection ಎಲ್ಲ ಒಳಗಡೆ ಹಾಕ್ತೀವಿ. ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು, 8 mm ಆಗ್ತಿತ್ತು. ಎರಾ ಅಂತ ಒಂದು ವೆರಿ ಇಂಪಾರ್ಟೆಂಟ್ ಟೆಸ್ಟ್ ಇದೆ, ಯಾವ ಟೈಮಲ್ಲಿ ಎಂಬ್ರಿಯೋಸ್ ಹಾಕಬೇಕು ಅಂತ. ನಾವು ಹೇಳಿದ ಟೆಸ್ಟ್ ಎಲ್ಲ ಪಾಪ ಮಾಡಿಸ್ಕೊಂಡ್ರು, ತುಂಬ ನಂಬಿಕೆ ಇಟ್ಟು ಮಾಡಿದ್ರು.
122 ಅವರ್ಸಲ್ಲಿ ಅವ್ರಿಗೆ ಎಂಬ್ರಿಯೋ ಟ್ರಾನ್ಸ್ಫರ್ಸ್ ಆಗಿತ್ತು. ಬಟ್ ಅವ್ರಿಗೆ ಬಂದಿದ್ದ ರಿಸಲ್ಟ್ ಪ್ರಕಾರ 146 ಅವರ್ಸ್ಗೆ ಹಾಕಬೇಕು.
ಎಸ್.
ಸೊ ಆ ವಿಂಡೋ ಡಿಸ್ಪ್ಲೇಸ್ ಆಗೋಗಿತ್ತು. ಆಮೇಲೆ ನಾವು ಪ್ಲ್ಯಾನ್ ಮಾಡಿ ಅವ್ರಿಗೆ 146 ಅವರ್ಸಲ್ಲಿ ಟ್ರಾನ್ಸ್ಫರ್ ಮಾಡಿದಾಗ twin gestation, one boy one girl ಆಯಿತು. ಸೊ ಅವ್ರಿಗೆ ಎಷ್ಟು ಗ್ರ್ಯಾಟಿಟ್ಯೂಡ್, ಎಷ್ಟು ಹತ್ರು ಅಂದರೆ ಪ್ರತಿ ಇಯರ್ ಬರ್ಡೇಗೆ ಮಗುನ ಕರ್ಕೊಂಬಂದು ನಮಗೆ ತೋರಿಸ್ಬಿಟ್ಟು ಹೋಗ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ. So that was a very very challenging case.
Okay doctor, ಇದು ವರ್ಷದ ಬಿಗಿನಿಂಗ್ ಆಗಿರೋದ್ರಿಂದ ಬಹುಶಃ ಫ್ರೀ ಕ್ಯಾಂಪ್ಸ್ ಬಗ್ಗೆ ಹೇಳೋದು ಬಹಳ ಅನುಕೂಲ ಆಗುತ್ತೆ ಅಂತ. Because ಎಲ್ರಿಗೂ ಆ ರೀತಿಯಾದಂಥ ಅನುಕೂಲ ಇರೋದಿಲ್ಲ ಡಾಕ್ಟರ್. ಮನೆಯಿಂದ ಹೊರಗೆ ಬಂದ್ರೆ ಇಷ್ಟೊತ್ತಿಗೆ ವಾಪಸ್ ಹೋಗ್ಬೇಕು ಅನ್ನೋದಾಗಿರುತ್ತೆ.
ಹಾಂ,
ಬೆಂಗಳೂರಿಗೆ ಬರೋದು ಅಥವಾ ಬೇರೆ ಬೇರೆ ಭಾಗಗಳಿಗೆ ಹೋಗೋದು ಕಷ್ಟ ಆಗುತ್ತೆ. ಅಂಥವ್ರಿಗೆ ಏನು ಅನುಕೂಲ ಇದೆ ಅಂತ?
ಆ್ಯಕ್ಚುಲಿ ಮನೆಗಳಲ್ಲಿ ತುಂಬಾ ಎಲ್ಲ ಕಡೆ ಹೋಗಿ ಟ್ರೀಟ್ಮೆಂಟ್ ಕೊಡೋದಕ್ಕೂ ಸಹಕಾರ ಮಾಡಲ್ಲ.
ಹ್ಮ್ ಹ್ಮ್ ಹೌದು,
ಬ್ಯಾಂಗ್ಳೂರ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೋಬೇಕು ಅಂತಂದರೆ ಯಾವ ಥರ ಟ್ರೀಟ್ಮೆಂಟು ಬೇಡ, ನ್ಯಾಚುರಲ್ ಆಗಿ ಆಗಬೇಕು ಅಂತ ಪ್ರೆಷರ್ ಹಾಕ್ತಾರೆ.
ಕರೆಕ್ಟ್.
ಸೊ ನಾವು ಅಂಥವ್ರಿಗೆ ನಾವೇ ಅಲ್ಲಿ ಹೋಗಿ OPDಸು ಕ್ಯಾಂಪ್ಸು ಮಾಡ್ತೀವಿ. ಆಮೇಲೆ ಅಲ್ಲೇ ಫ್ರೀ ಸೆಮೆನ್ ಟೆಸ್ಟಿಂಗ್ ಕೂಡ ಇರುತ್ತೆ.
ಹ್ಮ್
ಸೊ ಇವಾಗ 18th ಆನೇಕಲ್ಲಲ್ಲಿದೆ, 19th ಮಂಡ್ಯಲ್ಲಿದೆ, ಆಮೇಲೆ KG ಹಳ್ಳಿ, ಕಮ್ಮನಹಳ್ಳಿ ಎಲ್ಲ ಕಡೆ ಹಬ್ಕೊಂಡಿದೆ.
ಹ್ಮ್ ಹ್ಮ್
ಸೊ ಎಲ್ಲ ಡೀಟೇಲ್ಸು ಅವ್ರು ಕಾಲ್ ಮಾಡಿದ್ರೆ GG ಕೇರ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಸಿಗುತ್ತೆ. ಅವ್ರದ್ದು ಹಳೆ ರೆಕಾರ್ಡ್ಸ್ ತೊಗೊಂಡು ಬಂದರೆ ನಮ್ಮ ಡಾಕ್ಟರ್ಸ್ ಅವ್ರಿಗೆ ಸಲಹೆ ಕೊಡ್ತಾರೆ.
ಓಕೆ ಡಾಕ್ಟರ್, ಇನ್ನು ಸರ್ಪ್ರೈಸಿಂಗ್ ಏಜ್ ಅಲ್ಲಿ IVF success ಆಗಿರೋದು ಇದೆಯಾ ಡಾಕ್ಟರ್?
ಅಂದರೆ 40 ತುಂಬ ಬಂದಿದ್ದಾರೆ ಆ ಥರ 40+.
ಎಸ್, 40+.
ಬಟ್ ನಾನು ಹೇಳಿದ್ನಲ್ಲ ತುಂಬ ಎಗ್ಸ್ ಕಮ್ಮಿ ಆಗಿರುತ್ತೆ ಅಂತ, ಅದಕ್ಕೆ ಸರ್ಪ್ರೈಸಿಂಗ್ ಆಗಿ ಎಗ್ಸ್ ಚೆನ್ನಾಗಿರೋರು ಇರ್ತಾರೆ.
ಕರೆಕ್ಟ್.
ಬಟ್ ಆ ಟೈಮಲ್ಲಿ ಜೆನೆಟಿಕ್ ಪ್ರಾಬ್ಲಮ್ಸ್ ಜಾಸ್ತಿ ಬರುತ್ತೆ. ಅದನ್ನು ಫಸ್ಟು ನಾವು ಇವ್ರ ಕಪಲ್ ಹತ್ರ ಕೂತ್ಕೊಂಡು ಮಾತಾಡ್ತೀವಿ, ನಿಮ್ಮದೇ ಎಗ್ಸ್ ತೊಗೊಂಡ್ರೆ ಜೆನೆಟಿಕ್ ಪ್ರಾಬ್ಲಮ್ಸ್ ಬರ್ಬೋದು ಅಂತ. ಇಲ್ಲ ಪರವಾಗಿಲ್ಲ, ನಾವು ಅದನ್ನು ಮ್ಯಾನೇಜ್ ಮಾಡ್ತೀವಿ, ನೀವು ಬಯಾಪ್ಸಿ ಎಲ್ಲ ಮಾಡ್ಬಿಟ್ಟು ಮಾಡಿ ಅಂತ ಒಪ್ಕೊಳ್ತಾರೆ. ಒಂದು ಲೇಡಿ 42 years, very surprising ಆಗಿ ಅವ್ರದ್ದು ಓವೇರಿಯನ್ ರಿಸರ್ವ್ ತುಂಬ ಚೆನ್ನಾಗಿತ್ತು. ಅವ್ರಿಗೆ ತಮ್ಮದೇ ಎಗ್ಸಲ್ಲಿ ಎಂಬ್ರಿಯೋ ಬಯಾಪ್ಸಿ ಮಾಡಿ ಒಂದು ವೆರಿ ಗುಡ್ ಬ್ಲಾಸ್ಟ್ ಹಾಕಿದ್ವಿ. ಅವ್ರು ಕನ್ಸೀವ್ ಆಗಿ ಗರ್ಲ್ ಬೇಬಿ ಡೆಲಿವರಿ ಆಗಿದೆ, ವೆರಿ ಹೆಲ್ತಿ.
ಎಸ್ ಡಾಕ್ಟರ್, ಇನ್ನು ಗರ್ಭಗುಡಿಗೆ ಬರಬೇಕು ಅನ್ನೋರು ಕನ್ಸಲ್ಟೇಷನ್ಗೆ ಸಿಗ್ತಾರಾ, ಯಾವ ಸಮಯ, ಇವೆಲ್ಲ ಗೊಂದಲಗಳು ಇರುವವರಿಗೆ ಏನು ಟೇಕ್ ಹೋಮ್ ಮೆಸೇಜ್ ಕೊಡ್ತೀರಾ?
ಅವ್ರಿಗೆ ಏನು ಗೊಂದಲ ಇದ್ರೂ ನಮ್ಮ ಜೊತೆ ಆನ್ಲೈನ್ ಕನ್ಸಲ್ಟೇಷನ್ಸ್ ಮಾಡ್ಬೋದು. ಎಲ್ಲಿಂದ ಎದ್ದು ಕೂಡ ನಾವು ಮೀಟ್ ಮಾಡ್ತೀವಿ. GG care ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರಿಗೆ ಕಂಪ್ಲೀಟ್ ಅಲ್ಲಿ ತುಂಬ ಒಳ್ಳೆ ಟೀಮ್ ಇದೆ.
ಹ್ಮ್ ಹ್ಮ್
ಏನು ಇನ್ಫಾರ್ಮೇಷನ್ ಬೇಕು, ಏನು ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡ್ತಾರೆ. ಸ್ವತಃ ಬಂದು ಪರ್ಸ್ನಲೈಸ್ಡ್ ಆಗಿ ನಮ್ಮನ್ನ ಮೀಟ್ ಮಾಡಿದ್ರೆ ನಾವು ಡಾಕ್ಟರ್ಸ್ ತುಂಬ ನೀಟಾಗಿ ಕೂತ್ಕೊಂಡು ಒಬ್ಬೊಬ್ರಿಗೂ ಸಾಕಷ್ಟು ಸಮಯ ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ತೀವಿ. ಡೌಟ್ಸ್ ಏನೇ ಇದ್ರೂ ಕ್ಲಾರಿಟಿ ಕೊಟ್ಬಿಟ್ಟು ಕನ್ಫರ್ಮ್ ಮಾಡ್ತೀವಿ. ಸೊ ಆದಷ್ಟು ಬೇಗ ಬಂದು ಡಾಕ್ಟರ್ಸ್ನ ಮೀಟ್ ಮಾಡಿ ನಿಮ್ಮ ನಿಮ್ಮ ಫ್ಯಾಮ್ಲೀಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ನಂದು ಟೇಕು.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ IVF ಬಗ್ಗೆ ಬಹಳ ವಿವರವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ರೆ ಧನ್ಯವಾದಗಳು ನಿಮಗೆ.
ತುಂಬ ಚೆನ್ನಾಗಿ ಕ್ವೆಶನ್ಸ್ ಕೇಳಿದ್ರಿ, ಧನ್ಯವಾದಗಳು.
Thank you doctor. ಇದುವರೆಗೆ ನಮ್ಮ ಜೊತೆಗಿದ್ದಿದ್ದು ಗರ್ಭಗುಡಿ IVF ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡಿಕೊಳ್ಳಿ. GarbhaGudi IVF centre branches Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ BEL ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ 9108910832. Website www.garbhagudi.com.